ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ಹೊರವಲಯದ ಜಮೀನಿನಲ್ಲಿ ಇಂದು ಬುಧವಾರ ಬೆಳಗ್ಗೆ 11:30ಕ್ಕೆ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದಾಗಿ ಕಟಾವು ಮಾಡಿದ ಕಬ್ಬಿನ ಹೊಲಕ್ಕೆ ಬೆಂಕಿ ತಗುಲಿ ಅಪಾರ ಪ್ರಮಾಣದ ಹಾನಿ ಉಂಟಾಗಿದೆ. ಸುಗನಹಳ್ಳಿ ಗ್ರಾಮದ ಬಸಯ್ಯ ಮಾಗಳಮಠ ಎಂಬುವರ ಜಮೀನಿನಲ್ಲಿ ಬೆಂಕಿಯ ಅವಘಡ ಸಂಭವಿಸಿದ್ದು, 30 ಇಂಟು 40 ಸೈಜಿನ ಈರುಳ್ಳಿ ಘಟಕದ ಸೆಡ್ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದೆ. ಬೆಂಕಿ ಹೊತ್ತಿ ಉರಿದ ಪರಿಣಾಮ ಸೆಡ್ಡಿನಲ್ಲಿ ಇದ್ದಂತಹ ಶೇಂಗಾ, ಕಡಲೆ, ಅಲಸಂದಿ, ತೊಗರಿ ಚೀಲಗಳು ಸಹಿತ ಕೃಷಿಗೆ ಸಂಬಂಧಿಸಿದ ಹಲವು ಪರಿಕರಗಳು ಹಾಗೂ ಮೇವಿನ ಬಣವೆಗಳು ಸುಟ್ಟು ಕರಕಲಾಗಿವೆ. ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಶಿರಹಟ್ಟಿ ಹಾಗೂ ಮುಂಡ್ರಿಗಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಧಾವಿಸುವ ಮೂಲಕ ನಿರಂತರವಾಗಿ ಮೂರ್ನಾಲ್ಕು ತಾಸುಗಳವರೆಗೆ ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ ಬೆಂಕಿಯನ್ನ ನಂದಿಸಿದರು. ಘಟನಾ ಸ್ಥಳಕ್ಕೆ ಹೆಸ್ಕಾಂನ ಬೆಳ್ಳಟ್ಟಿ ಕಚೇರಿಯ ಶಾಖಾಧಿಕಾರಿ ವಿಜಯ್ ಕರ್ಣಂ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡುವ ಮೂಲಕ ಪರಿಶೀಲನೆಯನ್ನ ನಡೆಸಿದರು. ವರದಿಗಾರರು ಚಂದ್ರಶೇಖರ್ ಸೋಮಣ್ಣನವರ್.
ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಬನ್ನಿಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಗ್ನಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 45ರಲ್ಲಿ ಬಸವರಾಜ್ ಚನ್ನಬಸಯ್ಯ ಮಾಗುಳ್ಮಠ ಎಂಬುವರ ಹೊಲದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಸುಮಾರು 6 ಎಕರೆ ಕಬ್ಬಿನ ಹೊಲ ನವೆಂಬರ್ 3 ತಿಂಗಳ ನವಂಬರಿಂದ ಕಟಾವಾಗಿತ್ತು. 3 ತಿಂಗಳ ಕುಳೆ ಬೆಳೆ ಶಾರ್ಟ್ ಸರ್ಕ್ಯೂಟಿಂದ ಬೆಂಕಿ ಬಿದ್ದು ಸುಮಾರು 6 ಎಕರೆ ಹೊಲ ಕಬ್ಬು ನಾಶಿಯಾಗಿ, ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಸುಮಾರು 40-30 ಸೈಜಿನ ಒಂದು ಈರುಳ್ಳಿ ಘಟಕ, ಅದರಲ್ಲಿ ಒಟ್ಟಿರ್ತಕ್ಕಂಥ ಶೇಂಗಾ ಸೆದಿ, ಆಮೇಲೆ ಕಡಲೆ ಹೊಟ್ಟು, ಆಮೇಲೆ ಅಲಸಂದಿ ಹೊಟ್ಟು ಅಪಾರ ಹಾನಿಯಾಗಿ, ದನಕರುಗಳಿಗೆ ತೆಗೆದಂಥ ಗೋವಿನ ಜೋಳ, ಅಕಡಿ ಕಾಳು ಸಮೇತ ಇವತ್ತು ಅಪಾರ ಭಾಳ ನಷ್ಟ ಆಗಿದೆ. ಕೃಷಿ ಉಪಕರಣಗಳನ್ನು ಇವತ್ತು ಕೃಷಿಗೆ ಚಟುವಟಿಕೆಗಳಿಗೆ ಬಳಸಕ್ಕಂಥ ಟ್ರ್ಯಾಕ್ಟರ್ ಸಾಮಾನುಗಳು ಎಲ್ಲವೂ ಅದ ಶೆಡ್ಡಿನಲ್ಲಿ ಶೇಖರಣೆ ಇಡ್ತಿದ್ರು. ತದನಂತರ ಆ ಸಾಮಾನುಗಳು ಅಷ್ಟು ಇವತ್ತು ಭಸ್ಮವಾಗಿ ಅವರಿಗೆ ಸುಮಾರು ಒಂದು 10 ಲಕ್ಷ ರೂಪಾಯಿ ಎಷ್ಟು ಹಾನಿಯಾಗಿದೆ. ನಾವೆಲ್ಲ ಇವತ್ತು ಈ ಹಿರಿಯ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಆಮೇಲೆ ಅಗ್ನಿಶಾಮಕ ದಳದವರು ಬಂದು ಎಲ್ಲ ಬೆಂಕಿಯನ್ನು ನಂದಿಸಿ, ಆಮೇಲೆ ತಹಸೀಲ್ದಾರ್ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಶಿರಹಟ್ಟಿ ತಾಲೂಕಿನ PS ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಇಲ್ಲಿ ಲೋಕಲ್ ಅಧಿಕಾರಿಗಳು ಬಂದು ಅದ್ರ ಬಗ್ಗೆ ಎಲ್ಲ ವರದಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಂಡು ಆ ಸಂಬಂಧಪಟ್ಟ ಇಲಾಖೆಗೆ, KEB ಅವರಿಗೆ ಆ ಕಂಬಗಳನ್ನು, ಇವ್ರದಂತ ಅಲ್ಲ, ಅನೇಕ ಹೊಲದಲ್ಲಿ ಇವತ್ತು ಕಂಬಗಳು ಶಿಥಿಲಗೊಂಡದವು. ಅವನ್ನ ಯಾವುದೇ ರೈತರಿಗೆ ಈ ಥರ ಹಾನಿ ಆದ್ರೆ ಹಾನಿ ಆದಂಗೆ ಅದಕ್ಕೆ ಇವರು ಎಲ್ಲನೂ ಎಚ್ಚೆತ್ಕೊಂಡು ಏನು ರೈತರಿಗೆ ಹೊಲದಾಗ ಕಂಬ ಬಂದವಲ್ಲ ಅವನಷ್ಟು ಸರಿಪಡಿಸಿಸ್ಬೇಕು, ಇವರಿಗೆ ಅನ್ಯಾಯ ಆಗಿದೆ ಅಂತ ಸರಿಪಡಿಸ್ಬೇಕಂತೇಳಿ ನಾನು ಗ್ರಾಮ ಪಂಚಾಯತಿ ಹಾಲಿ ಸದಸ್ಯ, ಮಾಜಿ ಅಧ್ಯಕ್ಷನಾಗಿ ನಾನು ಇದನ್ನು ಹಕ್ಕು ಒತ್ತಾಯಿಸ್ತಾ ಇದ್ದೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಲಿಂಗಯ್ಯ ಬಸವರಾಜ ಹೊಂಬಾಳಿ ಮಠ ಅಂತೇಳಿ.
ಏನಾಗ್ತದೆ ಘಟನೆ ಹೆಂಗೆ ಸಂಭವಿಸ್ತೆ?
ಇದು ಮೊದಲು ಹೇಳ್ತೀನಿ ತಡಿ. ಶಿರಹಟ್ಟಿ ತಾಲೂಕು ಸುಗ್ನಳ್ಳಿ ಗ್ರಾಮದಲ್ಲಿ ರೀ, ಹೊಲದಾಗ TC ಸಂಬಂಧ TC ಐತ್ರಿ. ಆ ಹೊಲದಾಗ ಕಂಬ ಏಕ ಬಂದವ್ರಿ. ಎರಡು ಒಂದಕ್ಕೊಂದು ಲೂಸ್ ಆಗಿ ತಂತಿ ಟಚ್ ಆಗಿ ಕಿಡಿ ಬಿದ್ದೈತ್ರಿ. ಕಬ್ಬಿನ ಹೊಲ ರೀ ಅದು. ಕಬ್ಬಿನ ಹೊಲದಾಗ ಟಚ್ ಆಗಿ ಬಿದ್ದು ಏಕ 4 ಎಕರೆ ಕಬ್ಬಿಗೆ ತೊಗೊಂಡತ್ರಿ. ತೊಗೊಂಡು ಆಮೇಲೆ ಅಲ್ಲಿ ದೊಡ್ಡ ಈರುಳ್ಳಿ ಘಟಕ ಐತ್ರಿ ಅಲ್ಲಿ ಒಂದು. ಅದ್ರೊಳಗೆ ರೈತರು ಸಂಬಂಧಪಟ್ಟಂತೆ ಎಲ್ಲ ಸಂಗ್ರಹ ಮಾಡಿ ಇಟ್ಟಿದ್ರಿ ಅವರು. ಎಲ್ಲ ತರಕಾರಿ ಇದು ಧಾನ್ಯಗಳನ್ನು ಸಂಗ್ರಹ ಮಾಡಿ ಇಟ್ಟಿದ್ರಿ. ಈ ಒಕ್ಲಿ ಮಾಡಿ ಅವು ಏನಾಗೈತ್ರಿ, ಅದನ್ನ ಸುಟ್ಕಂತ ಬಂದು ಉಷ್ಟು ಸುಟ್ಟವ್ರಿ ಅವು. ಮತ್ತು ಹೊಳ್ಳಿ ಅಲ್ಲೆಲ್ಲ ರೈತರು ಬಂದು ನೋಡ್ರಿ, ಸುಟ್ಟಿದ್ದು ಹಾಕೈತ್ರಿ ಅದಕ್ಕೆ ನೋಡ್ರಿ. ಆಮೇಲೆ ರೀ ಅಗ್ನಿಶಾಮಕ ಬಂದು ಆರ್ಸ್ಯಾರ್ರಿ. ಆದ್ರೆ ಭಾಳ ಸುಟ್ಟೈತ್ರಿ ಅದು.
ನಿಮ್ಮ ಹೆಸರು?
ನಮ್ಮ ಹೆಸರು ಬೋದಪ್ಪ ಸುಮಣ್ಣವ್ರು ಅಂತಂದು. ನಾವು ನೋಡಕ್ಕೆ ಹೋಗಿದ್ವಿ ರೀ ಅದನ್ನ ಆರ್ಸ್ಬೇಕಂತಂದು, ಆದ್ರೆ ಆಗಿಲ್ರಿ, ಸುಟ್ಟೈತ್ರಿ.
ಹೇಳ್ರಿ, ಅದು ಬೆಂಕಿ ಅವಘಡ ಹೆಂಗೆ ಸಂಭವಿಸ್ತೆ?
ಇವತ್ತು ರೀ 11 ಗಂಟೆ ಸುಮಾರಿಗೆ ಗಾಳಿ ಬಿಡ್ತು ರೀ. ಬಿಟ್ಟರಲ್ಲಿ ನಮ್ಮ ಹೊಲದಲ್ಲಿ ಬದುವಿಗೆ ಒಂದು TC ಐತ್ರಿ. ಆ TCಲಿಂದ ಬೇರೆ ತೋಟಕ್ಕೆ ಲೈನ್ ಹೋಗೈತೆ ರೀ. ಆ ಲೈನ್ ಹೋಗೈತಲ್ಲ ರೀ, ಅದು ಗಾಳಿ ಜೋರು ಬಿಟ್ಟಿದ್ದಕ್ಕೆ ಒಂದಕ್ಕೊಂದು ತಳಕ್ಕೆ ಹೊಡೆದು ಬೆಂಕಿ ನೆಲಕ್ಕೆ ಬಿದ್ದು ಬೆಂಕಿ ಅಲ್ಲಿಂದ ಕಬ್ಬಿನ ಹೊಲ ಸುಟ್ಕೊಂತ ಸುಟ್ಕೊಂತ ರೀ. ನಾವು ಅದು ಕಬ್ಬಿನ ಹೊಲದ ಬಾಜುನ ಒಂದು ಸಡ್ಡ ಹಾಕ್ಸೀವಿ ರೀ. 30-40 ಸೈ ಇದನ್ನು ಮಾಡೀವಿ ರೀ. ಅಲ್ಲಿ ಏನಾಯ್ತು ರೀ, ಅದು ಹೊಟ್ಟು ಸೊಪ್ಪಿ ಎಲ್ಲ ಅಲ್ಲೇ ಒಟ್ಟು ಬಿಟ್ಟಿವಿ ರೀ. ಅದು ಸುಟ್ಕೊಂಡ್ ಸುಟ್ಕೊಂತ ಬಂದು ನಮ್ಮ ಹೊಟ್ಟು ಮತ್ತು ಸೊಪ್ಪಿ ಎಲ್ಲ ಮತ್ತು ಸಡ್ನಾಗಿರ್ತಕ್ಕಂಥ ಕೆಲವೊಂದಿಷ್ಟು ಶೇಂಗಾ, ಗೋಂಜಾಳ, ಅಲಸಂದಿ ಮತ್ತು ಹಿಂಗೆ ಕಡ್ಲೆ ಇವನ್ನೆಲ್ಲ ಅಲ್ಲೇ ಇಟ್ಟಿದ್ವಿ ರೀ.
ತಗೋರಿ.
ಅದನ್ನು ಮತ್ತು ನಮ್ಮ ಊರು ಮಂದಿ ಎಲ್ಲ ಬಂದು ಆರ್ಸಕ್ಕೆ ಪ್ರಯತ್ನ ಪಟ್ರು ರೀ. ಆದ್ರೆ ಕೆಲಸ ಆಗಲಿಲ್ಲ ರೀ ಅದು. ಮತ್ತು ಬೆಂಕಿ ರೀ ಎಲ್ಲ ಸುಟ್ಕೊಂಡು ರೀ, ಎಲ್ಲ ಸಡ್ನ್ಯಾಗ ಎಲ್ಲ ಸುಟ್ಟು ಬಿಡುತ್ತೆ ರೀ.
ತಮ್ಮ ಹೆಸರು?
ಶಿವಗಿ ಮಗ.